karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎರಡು ತಿಂಗಳಿಂದ ನಾವು ಜಯಮುತ್ತು ಅವರು ಡೆಲ್ಲಿಗೆ ಬಂದಾಗ ಇವರು ಹನ್ನೊಂದು ವರ್ಷ ತಾಲೂಕು ಅಧ್ಯಕ್ಷ ಕೆಲಸ ಮಾಡಿದೀನಿ, ಬೇರೆ ಯಾರಿಗಾರು ಅವಕಾಶ ಮಾಡ್ಕೊಡಿದ್ರೆ ಮಾಡ್ಕೊಡಿ, ಒಂದು ಸಭೆ ಮಾಡಿ ಅಂತ ಬಂದ್ರು. ಒಂದು ಅವರು ಒಂದ್ ನಾಲ್ಕು ಮುಕ್ತ ಮಾತಾಡಿದಾರೆ ಕಾರ್ಯಕರ್ತರು, ನಾವು ವಿಚಾರ ಮುಗಿಸಿದೀವಿ. ಆ ಒಂದಷ್ಟು ವಿಚಾರಗಳು ಪಕ್ಷದ ಚೌಕಟ್ಟಿನಲ್ಲಿ ಪಕ್ಷದ ವರಿಷ್ಠ ತೀರ್ಮಾನ ಮಾಡ್ಬೇಕಾಗ್ತದೆ, ಪಕ್ಷದ ಕಡೆಯಿಂದ ಇತ್ಯರ್ಥ ಆಗ್ಬೇಕಾಗ್ತದೆ. ಅವೆಲ್ಲವೂ ಕೂಡ ಇವತ್ತು ಪಕ್ಷದ ಸನ್ಮಾನ್ಯ ಕುಮಾರಣ್ಣ ಅವರು ದೇವೇಗೌಡರ ಮುಂದೆ ತಗೊಂಬಂದು ಇಟ್ಟು ಅಂತಿಮವಾಗಿ ಇಲ್ಲಿ ಬೇರೆ ಇನ್ನೇನಾದ್ರು ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದಾದ್ರೆ ಅವ್ರ ರಿಪ್ಲೇಸ್ಮೆಂಟ್ ಯಾರು ಆಗ್ಬೇಕು ಅಂತದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡುತ್ತೆ. ಚನ್ನಪಟ್ಟಣ ಒಂದೇ ಅಂತಕ್ಕಂಥದ್ದಲ್ಲ, ಇವತ್ತು ಇಡೀ ರಾಜ್ಯ ಈಗಾಗಲೇ ಎಂಬತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಕ್ಷೇತ್ರಗಳು ಈಗಾಗಲೇ ಪ್ರವಾಸವನ್ನ ಮಾಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ ಎಲ್ಲವೂ ಕೂಡ ಇವತ್ತು ಸಂಘಟನೆ ಆಗ್ಬೇಕಾಗಿದೆ. ಗ್ರಾಮ ಪಂಚಾಯತಿ ಚುನಾವಣೆ, ಜೆಡ್ ಪಿ ಟಿ ಪಿ ಚುನಾವಣೆನೂ ಕೂಡ ಘೋಷಣೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಮುಂದಿನ ವರ್ಷ. ಆ ಹಿನ್ನೆಲೆಯಲ್ಲಿ ನಿರಂತರವಾಗಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದೇವೆ, ಮಾಡ್ತೇವೆ. ಜೊತೆಯಲ್ಲಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಏನ್ ಅಪೇಕ್ಷೆ ಇಟ್ಕೊಂಡಿದ್ದಾರೆ, ಟಿಕೆಟ್ಗಳ ಆಕಾಂಕ್ಷಿತರು ಇರ್ತಾರೆ, ಯಾರ್ಯಾರಿಗೆ ಟಿಕೆಟ್ಗಳನ್ನ ಕೊಡಬೇಕು ಅಂತಕ್ಕಂಥದ್ದು ಪಾರ್ಟಿ ಕಡೆಯಿಂದ ಒಂದು ನಿರ್ಧಾರ ಮಾಡಿ ಗೆಲ್ತಕ್ಕಂಥ ಅಭ್ಯರ್ಥಿಗೆ ಒಂದು ಪಾರ್ಟಿ ಕಡೆಯಿಂದ ಒಂದು ಶಕ್ತಿಯನ್ನ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿ ಒಟ್ಟಾರೆಯಾಗಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಕುಮಾರಣ್ಣ ಅವರು ಯಾವತ್ತೂ ಕೂಡ ಇವ್ರು ಬಹಿರಂಗ ಚರ್ಚೆಗೆ ಎದುರ್ಕೊಂಡು ಮನೇಲಿ ಕೂತಕ್ಕಂಥ ವ್ಯಕ್ತಿ ಅಲ್ಲ. ಚುನಾವಣೆಗಳಲ್ಲಿ ಬಿದ್ದಾಗ್ಲೇ ನಾವು ಏನು ಎದುರ್ಕೊಂಡು ಮನೆಯಲ್ಲಿ ಕೂತ ಕೂತಿರ್ತಕ್ಕಂಥವ್ರಲ್ಲ. ಹಾಗಾಗಿ ಇದೇನು ಯಾವ್ದೋ ಮಾಧ್ಯಮದಲ್ಲಿ ಮೀಡಿಯಾ ಮುಂದೆ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ವೇದಿಕೆಗಳಲ್ಲಿ ಯಾವತ್ತು ಚರ್ಚೆ ಮಾಡ್ಬೇಕು, ಏನ್ ಚರ್ಚೆ ಮಾಡ್ಬೇಕು, ಎಲ್ಲಾ ವಿಚಾರಕ್ಕೂ ಸಿದ್ಧರಾಗಿ ಬರ್ತೀವಿ. ಬನ್ನಿ.
ಸರ್, ಡಿ ಕೆ ಶಿವಕುಮಾರ್ ಅವರು ಏಳು ಎಂಟಕ್ಕೆ ಇಳಿಯುತ್ತದೆ ಮುಂದಿನ ಬಾರಿ ಅಂತ.
ಅವರು ಆಗಾಗ ಆಯ್ತು, ಒಂದ್ ಕೆಲಸ ಮಾಡಿ, ಅವ್ರಿಗೆ ಭವಿಷ್ಯ ನುಡಿಯಕ್ ಏನಾದ್ರು ಇದ್ರೆ ಅಸ್ಟ್ರಾಲಜರ್ ಆಗ್ಬಿಡಕ್ ಹೇಳಿ, ಅದು ಜನಗಳ ಕೈಲಿದೆ, ಜನ ತೀರ್ಮಾನ ಮಾಡ್ತಾರೆ.
ಸರ್, ಆಗಾಗ.